ಹೆಸರು ಸಂದೀಪ್, ನನ್ನ ಊರು ಶಿರಸಿ. ನಾನು ಹಾಡ್ತಿರೋ ಭಾವಗೀತೆಯನ್ನು ಬರೆದವರು ಕೆ ಎಸ್ ನರಸಿಂಹಸ್ವಾಮಿಯವರು. ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ, ಸರ್ಪಮಂದಿರವಂತೆ ಕಂಪಿ ನೋಡಲು, ಸರ್ಪಮಂದಿರವಂತೆ ಕಂಪಿ ನೋಡಲು, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ. ಹೊನ್ನ ಹರಿವಾಣದಲ್ಲಿ ಪನ್ನೀರು ತುಂಬಿಹುದು, ಹೊನ್ನ ಹರಿವಾಣದಲ್ಲಿ ಪನ್ನೀರು ತುಂಬಿಹುದು, ತಪ್ತ ಹಾಲಾಹಲವಿ ಮೀಟಬೇಡ, ತಪ್ತ ಹಾಲಾಹಲವಿ ಮೀಟಬೇಡ. ಮೊಲ್ಲೆ ಮಲ್ಲಿಗೆಗಳಲ್ಲಿ ಕಲ್ಲುಗಾಣವ ರಚಿಸಿ, ಮೊಲ್ಲೆ ಮಲ್ಲಿಗೆಗಳಲ್ಲಿ ಕಲ್ಲುಗಾಣವ ರಚಿಸಿ, ಕೊಲ್ಲುವನು ಕಂದರ್ಪ ಕುಪಿತನಾಗಿ, ಕೊಲ್ಲುವನು ಕಂದರ್ಪ ಕುಪಿತನಾಗಿ, ಕೇತಕಿಯ ವನಗಳಲ್ಲಿ ಸಂಚರಿಸದಿರು ಚೆಲುವೆ. ದೇವಗಂಗಾ ತೀರ ಪುಷ್ಪಗಳ ಶೃಂಗಾರ, ದೇವಗಂಗಾ ತೀರ ಪುಷ್ಪಗಳ ಶೃಂಗಾರ, ಸುಳಿಯುವುದು ಮೃತ್ಯುವಿನ ಹಾದಿಯಾಗಿ, ಸುಳಿಯುವುದು ಮೃತ್ಯುವಿನ ಹಾದಿಯಾಗಿ. ನಿನ್ನ ಪ್ರೇಮವೇ ನಿನ್ನ ಪಾವನ ಸಮಾಧಿಯನು, ನಿನ್ನ ಪ್ರೇಮವೇ ನಿನ್ನ ಪಾವನ ಸಮಾಧಿಯನು, ಕಟ್ಟುತ್ತಿದೆ ಮೋಹದಲ್ಲಿ ಮುಳುಗಬೇಡ, ಕಟ್ಟುತ್ತಿದೆ ಮೋಹದಲ್ಲಿ ಮುಳುಗಬೇಡ, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ, ಸರ್ಪ ಮಂದಿರವಂತೆ ಕಂಪಿ ನೋಡಲು, ಸರ್ಪ ಮಂದಿರವಂತೆ ಕಂಪಿ ನೋಡಲು, ಕೇತಕಿಯ ಬನಗಳಲ್ಲಿ, ಕೇತಕಿಯ ಬನಗಳಲ್ಲಿ, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ.